ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನವರಾತ್ರಿ ಹಬ್ಬದ ಎರಡನೇ ದಿವಸದ ವಿಶೇಷ ವಿಡಿಯೋನ ಎಲ್ಲರೂ ನೋಡಕತ್ತಿರಲ್ರಿ. ಇವತ್ತು ಎರಡನೇ ದಿವಸ ನಾನು ನಿಮ್ಗೆ ಖರ್ಜೂರದ ಹೋಳಿಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡಕತ್ತೀನಿ ರೀ. ವಿಡಿಯೋನ ಸ್ವಲ್ಪನ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿರಿ. ಮೊದಲಿಗೆ ನಾನಲ್ಲೇ ಒಂದು ಬೌಲ್ನಷ್ಟು ಬೀಜಗಳನ್ನೆಲ್ಲ ತೆಗೆದಿರುವಂಥ ಖರ್ಜೂರಗಳನ್ನು ತೊಗೊಂಡೇನಿ ರೀ. ಇದರೊಳಗಿನ ಬೀಜನೆಲ್ಲ ನೀಟಾಗಿ ತೆಕ್ಕೊಳ್ರಿ, ಒಂದು ಬೀಜನೂ ಉಳ್ಕೋಬಾರ್ದು. ತೆಕ್ಕೊಂಡು ಇಲ್ಲೊಂದು ಕುಕ್ಕರ್ನ ತೊಗೊಂಡೇನಿ, ಒಂದು ಸಣ್ಣ ಕುಕ್ಕರ್ ತೊಗೊಂಡೇನಿ. ಆ ಕುಕ್ಕರ್ಗೆ ಎಲ್ಲ ಬೀಜಗಳನ್ನು ತೆಗೆದಿರುವಂಥ ಖರ್ಜೂರಗಳನ್ನು ಹಾಕ್ಕೊತೀನಿ ರೀ. ಒಂದು ಕಪ್ ಖರ್ಜೂರ ತೊಗೊಂಡು ಒಂದು ಮುಕ್ಕಾಲು ಕಪ್ನಷ್ಟು ನೀರನ್ನು ಹಾಕ್ರಿ. ಇದಕ್ಕೆ ಹಾಕಿ ಇದನ್ನು ಲಿಡ್ಡನ್ನು ಮುಚ್ಚಿ ಒಂದು ಎರಡರಿಂದ ಮೂರು ವಿಷಲನ್ನು ಕೂಗಿಸ್ಕೊಂಡು ಬರ್ರಿ. ನೋಡಿರಿ, ಈ ರೀತಿ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಬರ್ರಿ. ಈಗ ಒಂದು ಬೌಲ್ನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ಮತ್ತು ಒಂದು ಎರಡು ಸ್ಪೂನಷ್ಟು ಚಿರೋಟಿ ರವೆ ಅಥವಾ ಬನ್ಸಿ ರವೆ ಅಂತಿರಲ್ಲ ಅದನ್ನು ತೊಗೊಂಡೇನಿ. ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸ್ಕೊಳ್ರಿ. ಮೊದಲಿಗೆ ನಾನು ನಿನ್ನೆ ಕೂಡ ಹೇಳಿದೆ, ಮೊದಲಿಗೆ ಎಣ್ಣೆ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಇದನ್ನೆಲ್ಲ ಚಲೋ ತಂಗ ಹದವಾಗಿ ಕಲಸ್ಕೊಂಡು ಲಾಸ್ಟ್ಗೆ ಎಣ್ಣೆನ ಹಾಕ್ಕೊಳ್ರಿ. ಮೊದಲಿಗೆ ಎಣ್ಣೆ ಹಾಕೊಂಡ್ಬಿಟ್ರಿ ಅಂತಂದೆ ಅಂದ್ರೆ ಇದ್ರ ಹಿಟ್ಟಿನೊಳಗಿಂದ ಜಿಗಿ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೊದಲ ಹಿಟ್ಟನ್ನು ಚಲೋ ತಂಗ ನಾದ್ಕೊಳ್ರಿ. ನಾದ್ಕೊಂಡು ಆಮೇಲೆ ಎಣ್ಣೆಯನ್ನು ಹಾಕ್ಕೊಳ್ರಿ. ಈ ರೀತಿಯಾಗಿ ಹಿಟ್ಟನ್ನು ಒಂದು ಸಾಫ್ಟಾಗಿ ನಾದ್ಕೊಳ್ರಿ. ನೀವು ಹೋಳಿಗೆಗೆಲ್ಲ ನಾದ್ಕೊತಿರಲ್ಲ ಆ ರೀತಿ ಸ್ವಲ್ಪ ಸಾಫ್ಟಾಗಿ ಗಟ್ಟಿಯಾಗಿ ನಾದ್ಕೋಬೇಡ್ರಿ, ಸ್ವಲ್ಪ ಮೃದುವಾಗಿನ ನಾದ್ಕೊಳ್ರಿ. ಈಗ ಮೇಲೆ ಎಣ್ಣೆ ಹಾಕ್ಕೊತೀನಿ ನೋಡಿರಿ ನಾನು. ಈ ರೀತಿ ಒಂದು ಚಮಚ ಎಣ್ಣೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ಇನ್ನೊಂದು ಸ್ವಲ್ಪ ಚಲೋ ತಂಗ ಕಲಸ್ಕೊಂಡು ಬರ್ರಿ. ಈ ರೀತಿ ಚಲೋ ತಂಗ ಎಲ್ಲನೂ ಕಲಸ್ಕೊಂಡು ಮತ್ತು ಲಾಸ್ಟ್ಗೆ ಇನ್ನೊಂದು ಚಮಚ ಎಣ್ಣೆ ಹಾಕ್ಕೊತೀನಿ ರೀ. ಮೇಲೆ ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು ತಾಸಾದರೂ ನೀವು ನೆನೆಯೋದಕ್ಕೆ ಬಿಡ್ಬೇಕು ರೀ. ಎಷ್ಟು ನೆನಿತೈತಲ್ರಿ ಇದು ಮೈದಾ ಹಿಟ್ಟು ಹೋಳಿಗೆ ಅಷ್ಟು ಚಲೋ ಆಗ್ತಾವೆ ನೋಡಿರಿ. ಈಗ ಒಂದು ಏನಾದರೂ ಮುಚ್ಚಿಟ್ಬಿಡ್ರಿ. ಈಗ ನಾನು ಒಂದು ಕಪ್ ಒಳಗೆ ಆಗಲೇ ಖರ್ಜೂರ ತೊಗೊಂಡಿದ್ನಲ್ರಿ, ಅದ ಕಪ್ಪಿಂದ ಒಂದು ಮುಕ್ಕಾಲು ಕಪ್ಪಿನಷ್ಟು ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೆ ರೀ. ಆ ಒಣ ಕೊಬ್ಬರಿಯನ್ನು ನಾನೀಗ ಗ್ರೈಂಡ್ರೊಳಗೆ ಫುಲ್ ಸಣ್ಣಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ ನೋಡಿರಿ. ಒಣ ಕೊಬ್ಬರಿ ಈ ರೀತಿ ತುರಿದಿಟ್ಕೊಳ್ರಿ ಅಂದ್ರೆ ಬೇಗ ಸಣ್ಣ ಆಗುತ್ತೆ. ತುರಿದಿರೋಂಥ ಕೊಬ್ಬರಿನ ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಹಳಕಳಕೆ ಏನೂ ಇರಬಾರ್ದು, ಹಂಗೇನಾದರೂ ಇದ್ರೆ ಹೋಳ್ಗೆ ಹರಿಯೋ ಚಾನ್ಸಸ್ ಇರ್ತಾವೆ. ಅದಕ್ಕೋಸ್ಕರ ಇದನ್ನು ಒಂದು ಕಡೆ ತೆಗೆದಿಟ್ಕೊಳ್ರಿ. ಈಗ ನೋಡಿರಿ, ಇದೊಂದು ಮೂರು ಸೀಟಿ ಹೊಡೆದೈತಿ, ಖರ್ಜೂರ ಎಲ್ಲ ಮೆತ್ತಗಾಗ್ಬಿಟ್ಟೈತಿ ನೋಡಿರಿ. ಈ ರೀತಿ ಮೆತ್ತಗಾಗ್ಬಿಡ್ತೈತಿ ನೋಡಿರಿ. ಇದೆಲ್ಲ ಸ್ವಲ್ಪ ಆರ್ಲ್ರಿ. ಆರಿದ್ಮೇಲೆ ಇದನ್ನು ಗ್ರೈಂಡ್ರಿಗೆ ಹಾಕ್ಕೊಳ್ಳೋಣಂತ ನೋಡಿರಿ, ಎಷ್ಟು ಮೆತ್ತಗಾಗೈತೆ ನೋಡಿರಿ. ಈ ರೀತಿಯಾಗಿ ಮೆತ್ತಗೆ ಕುದಿಸ್ಕೋಬೇಕ್ರಿ ಇದನ್ನು. ಈಗ ಇದು ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟಿದ್ನಿ ರೀ ನಾನು. ಇದೆಲ್ಲ ಸ್ವಲ್ಪ ಆರೈತಿ. ಈಗ ನಾನು ಇದನ್ನು ಗ್ರೈಂಡರ್ಗೆ ಹಾಕ್ಕೊಂಡು ನುಣ್ಣಗಂದ್ರೆ ನುಣ್ಣಗೆ ಪೇಸ್ಟ್ ಗತೆ ಮಾಡ್ಕೋಬೇಕು ನೋಡಿರಿ ಇದನ್ನು. ಅಕಸ್ಮಾತ್ ನಿಮ್ಗೆ ಏನಾರು ಸ್ವಲ್ಪ ಗಟ್ಟಿ ಗಟ್ಟಿ ಅನ್ಸಕತ್ತು, ಜಲ್ದಿ ನುಣ್ಣಗೆ ಆಗವಲ್ದು ಅಂದ್ರೆ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ನೀರನ್ನು ಹಾಕ್ಕೊಳ್ರಿ, ಪರವಾಗಿಲ್ಲ. ನೀರು ಹಾಕಲೇಬಾರ್ದು ಅಂತೇಳಿ ಏನಿಲ್ಲ. ಒಂದು ಎರಡು ಮೂರು ಚಮಚದಷ್ಟು ನೀರು ಹಾಕ್ಕೊಂಡು ಫುಲ್ ಗ್ರೈಂಡ್ ಮಾಡ್ಕೊಂಬರ್ರಿ, ಪೇಸ್ಟ್ ಗತೆ ಆಗ್ಬೇಕು.
ಹೀಗೆಲ್ಲ ಒಂದು ಪಾತ್ರೆ ಇಟ್ಕೊಂಡಿನಿ ನಾನು. ಅದಕ್ಕೊಂದು ಎರಡು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿನಿ. ಈ ರುಬ್ಬಿರುವಂತಹ ಹೂರಣ ಏನೈತಲ್ಲ ಖರ್ಜೂರದ ಹೂರಣ, ಇದಕ್ಕೆ ಎಲ್ಲನೂ ಹಾಕ್ಕೊಂಬಿಡ್ರಿ. ಈಗ ಇದ್ರೊಳಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಆಡಿಸ್ಕೊಂಡು ಹಾಕ್ಕೊಳ್ರಿ. ಸ್ವಲ್ಪ ನೀರು ಹಾಕ್ಕೊಳ್ರಿ, ಜಾಸ್ತಿ ನೀರು ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ಆಡಿಸ್ಕೊಂಡು ಹಾಕ್ಕೊಳ್ರಿ. ಜಾಸ್ತಿ ನೀರು ಹಾಕೊಂಡ್ಬಿಟ್ರೆ ಏನಾಕೈತ್ರಿ, ನೀವು ಭಾಳ ತನಕ ಇದನ್ನು ಗಟ್ಟಿ ಆಗೋ ತನಕ ನೀವು ಇದನ್ನು ಹುರಿಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಳ್ರಿ. ಹಾಕ್ಕೊಂಡು ಇದು ತುಪ್ಪದೊಳಗೆ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಎಲ್ಲನೂ ತುಪ್ಪದೊಳಗೆ ಕೈ ಆಡಿಸ್ಕೊಂಬಿಡ್ರಿ. ಈಗ ನಾನು ಆಗಲೇ ಗ್ರೈಂಡ್ರ್ ಮಾಡಿಟ್ಕೊಂಡಿದ್ನಲ್ರಿ ಒಣ ಕೊಬ್ಬರಿನ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಬಿಡ್ರಿ. ಮತ್ತು ಒಂದು ಸ್ವಲ್ಪ ಗಸಗಸೆ ಹುರಿದು ಇಟ್ಕೊಂಡಿದ್ದೆ ರೀ, ಒಂದು ಚಮಚದಷ್ಟು ಗಸಗಸೆ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತೀನಿ ರೀ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ಹೂರಣ ಗಟ್ಟಿ ಆಗ್ಬೇಕ್ರಿ ಅಲ್ಲಿವರೆಗೂ. ಭಾಳ ತಿನ್ ತ ತೊಗೊಳೋದಿಲ್ಲ ರೀ ಇದು ಗಟ್ಟಿ ಆಗೋದಕ್ಕೆ, ಒಂದು ಹತ್ತು ನಿಮಿಷ ತೊಗೊಳ್ತೈತ್ರಿ. ಅಲ್ಲಿವರೆಗೂ ಇದು ನೀರಿಂದ ಅಂಶ ಎಲ್ಲ ಹೋಗ್ಬೇಕಲ್ಲ, ಅಲ್ಲಿವರೆಗೂ ಇದನ್ನು ಚಲೋ ತನಕ ಹುರ್ಕೊಳ್ರಿ. ನೋಡಿರಿ ಎಷ್ಟು ಆಗಲೇ ಗಟ್ಟಿ ಆಗ್ಬಿಡುತ್ತೆ ಹೂರಣ. ಈ ರೀತಿ ಇದು ಪಾತ್ರೆ ಬಿಡ್ಬೇಕ್ರಿ, ಅಂದ್ರೆ ಇದು ಪರ್ಫೆಕ್ಟಾಗಿ ಆಗೈತಿ ಅಂತ ಅರ್ಥ. ನೋಡಿರಿ ಈಗ ಪಾತ್ರೆ ಬಿಡಾಕತ್ತೈತಿ ಇದು. ಇಷ್ಟ ಆಗ್ಬೇಕು ನೋಡಿರಿ. ನೀವು ಕೈಯೊಳಗೆ ಹಿಂಗೆ ಉಂಡೆ ಮಾಡ್ಕೊಂಡ್ರೆ ಇದು ಉಂಡೆ ಆಗ್ಬೇಕ್ರಿ. ಮತ್ತು ಕೈಗೆ ಒಂಚೂರು ಹತ್ಕೋಬಾರ್ದು ರೀ, ಅಂಟಂಟು ಹತ್ಕೊಂತಿತ್ತಲ್ಲ, ಒಟ್ಟು ಅಂಟಂಟು ಆಗ್ಬಾರ್ದು ನೋಡಿರಿ. ಅಂದ್ರೆ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂದೈತೆ ಅಂತ ಅರ್ಥ. ಹೋಳಿಗೆ ಮಾಡೋದಕ್ಕೆ ಹೂರಣ ಪರ್ಫೆಕ್ಟ್ ಆಗೈತೆ ಅಂತ ಅರ್ಥ. ಈಗ ಇದನ್ನು ಚಲೋ ತಂಗ ಆರೋದಕ್ಕೆ ಬಿಟ್ಬಿಡ್ರಿ. ಆರಿದ ಮೇಲೆ ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ರಿ. ಇದು ಚಲೋ ತಂಗ ಒಂದು ಅರ್ಧ ತಾಸಾದರೂ ನೀವು ಪೂರ್ತಿ ಆರಿ ತಣ್ಣಗಾಗೋದಕ್ಕೆ ಬಿಡ್ರಿ. ಬಿಟ್ಟು ಈ ರೀತಿಯಾಗಿ ಉಂಡೆಗಳನ್ನು ಮಾಡಿಟ್ಕೋರಿ. ನೋಡಿರಿ ಇದು ಒಂಚೂರು ಕೈಗೆ ಅಂಟ್ಕೊಳೋದಿಲ್ಲ ನಾವು ಉಂಡೆ ಮಾಡಿದ್ರೆ. ಈ ರೀತಿ ಆದ್ರೆ ಹೋಳ್ಗೆ ಭಾಳ ಚಲೋ ಆಗ್ತಾವೆ ರೀ. ನೋಡಿರಿ ನಾನೊಂದು ಆರು ಉಂಡೆ ಆಗ್ಯಾವ ನೋಡಿರಿ. ಈಗ ಇದು ಹಿಟ್ಟು ಚಲೋ ತಂಗ ನೆಂದೈತ್ರಿ. ಇದನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚಲೋ ತಂಗ ಮಿತ್ಕೊಂಡು ಬಿಡ್ರಿ. ಹಿಟ್ಟು ಮತ್ತು ಹೂರಣ ಎರಡೂ ಅಳತೆ ಕರೆಕ್ಟಾಯ್ತು ಅಂದ್ರೆ ಯಾವುದೇ ಹೋಳ್ಗೆ ಆಗಲಿ ಪರ್ಫೆಕ್ಟಾಗಿ ಬರ್ತಾವೆ. ನೀವು ಎರಡೂ ಸರಿಯಾಗಿ ಮಾಡ್ಕೊಳ್ರಿ. ಈಗ ಹೂರಣ ಗಟ್ಟಾಗಿ ಹಿಟ್ಟು ಅಳಕಾದ್ರೂ ಹೋಳ್ಗೆ ಸರಿ ಆಗೋದಿಲ್ಲ, ಹಿಟ್ಟು ಗಟ್ಟಾಗಿ ಹೂರಣ ಅಳಕಾದರೂ ಸರಿ ಆಗೋದಿಲ್ಲ. ಅದಕ್ಕೆ ಎರಡೂ ಸರಿಯಾಗಿ ನೀವು ಇದು ಮಾಡ್ಕೊಂಡು ಬರ್ರಿ. ಈಗ ನೋಡಿರಿ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದ್ರ ಹೋಳಿ ಮಾಡಿಕೊಂಡು ಇದನ್ನು ಇದ್ರೊಳಗೆ ಖರ್ಜೂರನ ತುಂಬ್ಕೊಂಡು ಬರ್ತೇನೆ ನೋಡಿರಿ. ಅದು ಖರ್ಜೂರದ ಹೂರಣ ಇತ್ತಲ್ರಿ, ಅದನ್ನು ನೀಟಾಗಿ ನೀವು ಯಾವ ರೀತಿ ತುಂಬ್ಕೊತೀರಲ್ಲ ಆ ರೀತಿನ ತುಂಬ್ಕೊಳ್ರಿ. ನಿಮ್ಗೆ ಹೆಂಗೆ ಸರಿ ಅನ್ಸುತ್ತೆ. ನನಗೆ ಈ ರೀತಿಯಾಗಿ ತುಂಬಿಕೊಂಡು ರೂಢಿ ಐತಿ. ಮತ್ತು ಇದನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಸುತ್ತರ್ದು ತಟ್ಕೊಳ್ರಿ, ಇಲ್ಲಾಂದ್ರೆ ಹಂಚಿ ಆಗ್ಬಿಡ್ತೈತಿ. ಮತ್ತೊಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ನೀಟಾಗಿ ಲಟ್ಟಿಸ್ಕೊಳ್ರಿ. ನಿಮ್ಗೆ ಎಷ್ಟು ತೆಳಗೆ ಬೇಕಲ್ರಿ ಅಷ್ಟು ತೆಳಗೆ ಲಟ್ಟಿಸ್ಕೊಳ್ರಿ, ಒಂಚೂರು ಹರಿಯೋದಿಲ್ಲ ರೀ ಇದು, ಅಷ್ಟು ಚಲೋ ಬರ್ತಾವೆ ರೀ ಇವು ಹೋಳ್ಗೆ. ನೋಡಿರಿ ನಾ ಈ ರೀತಿಯಾಗಿ ಲಟ್ಟಿಸ್ಕೊತೀನಿ. ಕೆಲವೊಬ್ರು ಬಟರ್ ಪೇಪರ್ ಯೂಸ್ ಮಾಡ್ತಾರೆ, ಕೆಲವೊಬ್ರು ಹೋಳಿಗೆ ಮಣೆ ಯೂಸ್ ಮಾಡ್ತಾರೆ. ನಿಮ್ಗೆ ಹೆಂಗೆ ಯಾವುದು ಸರಿ ಅನ್ಸುತ್ತೆ, ನಿಮ್ಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಅದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಲತ್ತಿ ಉಣಿ ಮತ್ತು ಲಟ್ಸು ಮಣಿಲೇ ನಂಗೆ ಹೋಳ್ಗೆ ಮಾಡಿ ರೂಢಿ ಐತಿ, ನಾನು ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತೇನೆ ನೋಡಿರಿ.
ಈಗ ಇದನ್ನು ಈ ರೀತಿ ಲತ್ತಿ ಗುಣಿಗೆ ಸುತ್ತಕೊಂಡು ಹಂಚಲ್ಲೇ ಕಾಯೋದಕ್ಕಿಟ್ಟಿದ್ದೆ. ಉರಿ ಭಾಳ ಜೋರು ಇಡೋದಕ್ಕೆ ಹೋಗಬೇಡ್ರಿ, ಸ್ವಲ್ಪ ಸಣ್ಣನ ಇಡ್ರಿ, ಇಲ್ಲಾಂದ್ರೆ ಹೊತ್ತು ಬೇಗ ಹೊತ್ಕೊಂಡ್ಬಿಡ್ತೈತ್ರಿ ಇದು ಹೋಳ್ಗೆ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಕೆಳಗೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರಿ ಅಂದ್ರೆ ಹೋಳ್ಗೆ ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಬರ್ತಾವೆ. ಈಗ ಒಂದು ಕಡೆ ಬೆಂದಾದಮೇಲೆ ತಿರುಗಿಸಾಕೊಳ್ರಿ. ಮೇಲೆ ಕೂಡ ಇದ್ರ ಮೇಲೆ ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಎಷ್ಟು ಮಸ್ತ್ ಆಗ್ತಾವಲ್ರಿ ಹೋಳ್ಗೆ, ಬುರು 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 ಫುಲ್ ಉಬ್ಬುತ್ತಾವೆ ನೋಡ್ರಿ, ಅಷ್ಟು ಚಲೋ ಆಗ್ತಾವೆ ನೋಡ್ರಿ ಹೋಳ್ಗೆ. ತಿನ್ನೋದಕ್ಕಂತೂ ಭಾರಿ ಅಂದ್ರೆ ಭಾರಿ ರುಚಿ ಆಗ್ತಾವೆ ರೀ. ಯಾರಿಗಾದ್ರೂ ಶುಗರ್ ಇತ್ತಪ್ಪ, ನಾವು ಸ್ವೀಟ್ ತಿನ್ನಂಗಿಲ್ಲ ಅನ್ನೋರು ಖಂಡಿತವಾಗ್ಲೂ ಈ ಹೋಳ್ಗೆನ ಟ್ರೈ ಮಾಡಿರಿ. ಇದಕ್ಕೆ ನಾನೇನು ಬೆಲ್ಲ ಏನೂ ಹಾಕಿಲ್ಲ, ಅದ್ರೊಳಗೆ ಏನು ಸ್ವೀಟ್ ಇತ್ತಲ್ಲ ಅದೇ ಸ್ವೀಟು ಸಾಕಷ್ಟಿತ್ತು. ಅದಕ್ಕೋಸ್ಕರ ಏನು ಬೆಲ್ಲ ಕುಡ್ಸೋದಕ್ಕೆ ಹೋಗಬೇಡ್ರಿ. ಡೈರೆಕ್ಟಾಗಿ ಈ ರೀತಿ ನೀವು ಶುಗರ್ ಇದ್ದವ್ರು ಮಾಡ್ಕೊಂಡು ತಿನ್ನಿರಿ, ಭಾಳ ಚಲೋ ಅನ್ನಿಸ್ತವೆ ನೋಡ್ರಿ. ಹೋಳ್ಗೆ ಎಷ್ಟು ಉಬ್ಬೈತೆ ನೋಡ್ರಿ, ಪೂರ್ತಿ ಉಬ್ಕೊಂಡೈತಿ. ನಾ ಹೇಳಿದ್ನೆಲ್ಲ ಹೂರಣ ಮತ್ತು ಹಿಟ್ಟು ಕರೆಕ್ಟಾಗಿತ್ತು ಅಂದ್ರೆ ಭಾಳ ಚಲೋ ಅಂದ್ರೆ ಭಾಳ ಚಲೋ ಬರ್ತಾವೆ ರೀ ಹೋಳ್ಗೆ. ಇದೇ ಥರ ನಾನೆಲ್ಲ ಹೋಳ್ಗೆನೂ ಮಾಡ್ಕೊಂಡೆ ನೋಡಿರಿ. ತಿನ್ನೋದಕ್ಕಂತೂ ಭಾಳ ರುಚಿ ಆಗ್ತಾವೆ ರೀ. ತುಪ್ಪದ ಜೊತೆಗೆ ನೀವು ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ. ನಾನು ದೇವ್ರಿಗೆ ನೈವೇ ನೈವೇದ್ಯಕ್ಕೆ ಅಂತೇಳಿ ಐದು ಹೋಳ್ಗೆ ಮಾಡಿದ್ದೆ ರೀ, ಜಾಸ್ತಿ ಮಾಡಿಲ್ಲ. ನೀವು ಜಾಸ್ತಿ ಬೇಕಂದ್ರೆ ಎಲ್ಲ ಪ್ರಮಾಣಗಳನ್ನು ಜಾಸ್ತಿ ಮಾಡ್ಕೊತ ಹೋಗ್ರಿ. ನೋಡಿರಿ ಮುರಿದು ತೋರಿಸ್ತೀನಿ ನಾನು. ಭಾಳ ಅಂದ್ರೆ ಭಾಳ ಸಾಫ್ಟ್ ಇರ್ತಾವೆ ರೀ. ನೀವು ಆರಿದ ಮೇಲೆ ಕೂಡ ಇವನ್ನ ತಿನ್ಬೋದು, ಅಷ್ಟು ರುಚಿಯಾಗಿರ್ತಾವೆ ರೀ ಹೋಳ್ಗೆ. ನೋಡಿದ್ರಲ್ಲ ಖರ್ಜೂರದ ಹೋಳಿಗೆ ಹೆಂಗೆ ಮಾಡೋದು ಅಂತಂದೇಳಿ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂತಂದ್ರೆ ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತೆ ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳನ್ನು. ತಪ್ಪದ ನಾಳೆ ಕೂಡ ಎಂಟು ಗಂಟೆಗೆ ನನ್ನ ವಿಡಿಯೋನ ನೋಡೋದನ್ನು ಮರಿಬೇಡ್ರಿ. Thank you.